ಟಿಪ್ಪರ್ ಡಿಕ್ಕಿಯಾದಂತಹ ಪರಿಣಾಮವಾಗಿ ಬೈಕ್ನಲ್ಲಿದ್ದಂತಹ ಕಾಲೇಜು ಪ್ರಾಂಶುಪಾಲರೊಬ್ಬರು ಸಾವನ್ನಪ್ಪಿರುವಂತಹ ಘಟನೆ ನಡೆದಿದೆ. ಸೂಲಿಬೆಲೆಯ ಬೀರೇಶ್ವರ ಕಲ್ಯಾಣ ಮಂಟಪದ ಬಳಿ ನಡೆದಿರುವಂತಹ ಘಟನೆ ಇದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ hosakote ತಾಲೂಕಿನ ಸೂಲಿಬೆಲೆ ಬಳಿ ನಡೆದಿರುವಂತಹ ಘಟನೆ ಇದು. ಬೈಕ್ನಲ್ಲಿ ತೆರಳ್ತಾ ಇದ್ರು ಪ್ರಾಂಶುಪಾಲರು. ಪ್ರಿನ್ಸಿಪಾಲ್ ಅವರ ಹೆಸರು ಯಲ್ಲಪ್ಪ ಅಂತ ಹೇಳಿ ತಿಳಿದು ಬಂದಿದೆ. 50 ವರ್ಷದ ಯಲ್ಲಪ್ಪ ಇವರು ಸ್ಪಾಟಲ್ಲೇ ಸಾವನ್ನಪ್ಪಿದ್ದಾರೆ. ಸೂಲಿಬೆಲೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಿನ್ಸಿಪಲ್ ಇವರು. ಸೂಲಿಬೆಲೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಿನ್ಸಿಪಲ್ 56 ವರ್ಷದ ಯಲ್ಲಪ್ಪ ಮೃತಪಟ್ಟಿರುವಂತಹ ದುರ್ದೈವಿ. ಕಾಲೇಜಿನ ಪ್ರಿನ್ಸಿಪಲ್ ಇವರು ಅಪಘಾತದ ನಂತರ ಟಿಪ್ಪರನ್ನ ನಿಲ್ಲಿಸಿ ಅದರ ಚಾಲಕ ಪರಾರಿಯಾಗಿದ್ದಾನೆ ಅಂತ ಹೇಳಿ ತಿಳಿದು ಬಂದಿದೆ. ಸೂಲಿಬೆಲೆ ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆ. ಹಾಗೆ ಇವರೇ ನಾವೀಗ ಫೋಟೋದಲ್ಲಿ ನೋಡ್ತಾ ಇರುವಂತಹ ವ್ಯಕ್ತಿನೇ ಇವರು ಪ್ರಿನ್ಸಿಪಲ್. ಇವತ್ತು ಸೂಲಿಬೆಲೆಯ ಬೀರೇಶ್ವರ ಕಲ್ಯಾಣ ಮಂಟಪ ಬಳಿ ನಡೆದಿರುವಂತಹ ಒಂದು ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ. ಇನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ hosakote ತಾಲೂಕಿನ ಬಳಿ ಸಂಭವಿಸಿರುವಂತಹ ಅಪಘಾತ ಇದು. ಹಾಗೆ ಇವರು ಸೂಲಿಬೆಲೆಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಿನ್ಸಿಪಲ್ ಅಂತ ಹೇಳಿ ತಿಳಿದು ಬಂದಿದೆ. ಸುಮಾರು 56 ವರ್ಷ ಪ್ರಾಯದವರು ಯಲ್ಲಪ್ಪ ಅವರು. ತಾವು ಬೈಕ್ನಲ್ಲಿ ತೆರಳುತ್ತಾ ಇದ್ದಂತಹ ಸಂದರ್ಭದಲ್ಲಿ ಟಿಪ್ಪರ್ ಒಂದು ಬಂದು ಡಿಕ್ಕಿ ಹೊಡೆದಿದೆ. ಹೀಗಾಗಿ ಅವರು ಮೃತಪಟ್ಟಿದ್ದಾರೆ. ಆಕ್ಸಿಡೆಂಟ್ ಆದ ನಂತರದಲ್ಲಿ ಪ್ರಿನ್ಸಿಪಲ್ ಸಾವನ್ನಪ್ಪಿದ್ದಾರೆ ಅನ್ನುವಂಥ ವಿಚಾರ ತಿಳಿತಾ ಇದ್ದಂತೆ, ಅಂದರೆ ಆ ಬೈಕ್ನಲ್ಲಿ ಇದ್ದಂಥ ವ್ಯಕ್ತಿ ಮೃತಪಟ್ಟಿದ್ದಾರೆ ಅನ್ನುವಂಥ ವಿಚಾರ ತಿಳಿತಾ ಇದ್ದಂತೆ ಟಿಪ್ಪರ್ನ ಚಾಲಕ ಕೂಡ ಸ್ಥಳದಿಂದ ಓಡ್ ಹೋಗ್ಬಿಟ್ರು ಅಂತ ಹೇಳಿ ತಿಳಿದು ಬಂದಿದೆ. ಓಡ್ ಹೋಗಿದ್ದಾನೆ, ಅಬ್ಸ್ಕ್ಯಾಂಡ್ ಆಗಿದ್ದಾನೆ ಅಂತ ಹೇಳಿ. ಹಾಗೆ ಇದು ಆ ಫೋಟೋ, ಆಕ್ಸಿಡೆಂಟ್ ನಡೆದಂಥ ಸ್ಪಾಟ್ನ ಫೋಟೋ ಕೂಡ TV9ಗೆ ಲಭ್ಯ ಆಗಿದೆ. ತೀವ್ರ ರಕ್ತಸ್ರಾವದಿಂದಾಗಿ ಅವರು ಮೃತಪಟ್ಟಿದ್ದಾರೆ ಅಲ್ಲೇ ಸ್ಪಾಟಲ್ಲಿ.